Moodalakirana ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಮುಳುಬಾಗಿಲು ತಾಲೂಕು ಮತ್ತು ನಗರದಲ್ಲಿ ಸುಮಾರು ಇಪ್ಪತ್ತು ದಿನಗಳಿಂದ ಓಂಶಕ್ತಿ ಮಾಲಾಧಾರಿಗಳಿಗೆ ಶಾಸಕರಾದ ಸಮೃದ್ಧಿ ಮಂಜುನಾಥ್ ರವರು ಉಚಿತ ಬಸ್ಸುಗಳನ್ನು ನೀಡುವುದರ ಮೂಲಕ ಜನರ ಮನಸ್ಸನ್ನು ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಇದರ ಉಸ್ತುವಾರಿಯನ್ನು ಆಯಾ ಹೋಬಳಿ ಮತ್ತು ಪಂಚಾಯಿತಿಗಳ jds ಮುಖಂಡರ ನೇತೃತ್ವದಲ್ಲಿ ಉಚಿತ ಬಸ್ಸುಗಳ ವ್ಯವಸ್ಥೆ ಮಾಡಲಾಗಿದ್ದು, ಶಾಸಕರ ಮತ್ತು jds ಪಕ್ಷದ ಅಧ್ಯಕ್ಷರ ಆದೇಶದಂತೆ ಓಂಶಕ್ತಿ ಮಾಲಾಧಾರಿಗಳಿಗೆ ಯಾವುದೇ ಕೊರತೆ ಉಂಟಾಗದಂತೆ ಪಕ್ಷದ ಸೇವಕನಾಗಿ ನಾವೆಲ್ಲ ಕೆಲಸ ಮಾಡುತ್ತಿದ್ದೇವೆ ಎಂದು jds ಪಕ್ಷದ ಮುಖಂಡರಾದ ಗೊಲ್ಲಹಳ್ಳಿ ಪ್ರಭಾಕರ್ ತಿಳಿಸಿದರು. ಹೆಬ್ಬಣಿ ಗ್ರಾಮ ಪಂಚಾಯಿತಿಯ ಸುತ್ತಮುತ್ತಲಿನ ಗ್ರಾಮದ ಓಂಶಕ್ತಿ ಮಾಲಾಧಾರಿಗಳಿಗೆ ಇಂದು ಏಳು ಬಸ್ಸುಗಳನ್ನು ಕಳುಹಿಸಿದ ಮುಖಂಡರು, ನಮ್ಮ ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು ಕೊಟ್ಟ ಮಾತಿನಂತೆ ನಡೆದುಕೊಳ್ಳುತ್ತಿದ್ದು, ಚುನಾವಣೆ ಹೊತ್ತಿನಲ್ಲಿ ಕೆಲವರು ಸಮಾಜ ಸೇವೆ ಮಾಡುವ ನೆಪದಲ್ಲಿ ಬಂದು ಕಾಣೆಯಾಗಿದ್ದಾರೆ ಎಂದು ತಿಳಿಸಿದರು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
పూలమాల వేయాలని మనవి చేస్తున్నాను. శాలువ కప్పుతూ పూలమాల వేయాలని కోరుకుంటున్నాను. అదే రీతిగా
ఒకరేండ ఒకరేండ
మన
ಅಣ್ಣ, ಈ ಕಡೆ ನೋಡಿ.
హెబ్బణి గ్రామ పంచాయతీ మాకు ముఖండులైన jds పక్షంలో ముఖ అదే రీతిగా
ఒక్కొక్కరేండ.
అట్లా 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 ఫోటో ఫోటో అంతే.
బంగవాది చౌడరెడ్డి గారికి శాలువ కప్పుతూ పూలమాల వేయాలని కోరుతున్నాము. చిత్తూరు వరదన్న గారికి శాలువ కప్పుతూ పూలమాల వేయాలని మన అందరి తరఫున కోరుకుంటున్నాము. అదే రీతిగా మన కొత్తూరు సీనన్న గారికి పూలమాల వేస్తూ, అదే రీతిగా కోరల్లి నాగార్జున గారికి శాలువ కప్పుతూ పూలమాల వేయాలని కోరుతున్నాము. రీతిగా మన jds ముఖండలు, యువ ముఖండలు బంగవాది ఎల్లప్ప గారికి శాలువ కప్పుతూ పూలమాల వేయాలని కోరుకుంటున్నాము. ఈ మన గ్రామ పంచాయతీ ఉండే మన భాస్కర్ రెడ్డి గారికి, భాస్కర్ స్వామి గారికి శాలువ కప్పుతూ పూలమాల వేయాలని కోరుతున్నాము.
వాళ్ళకే శాలువ కప్పితో పూలమాల వేయాలని కోరుకుంటున్నాము. మాటలు మాట్లాడే అవకాశం ఇచ్చిన దానికి ధన్యవాదాలు చెప్తూ ముగిస్తున్నాను. ದಾನಕರ್ತರು, ಈ ಭಾಗದ ಯುವ ಮುಖಂಡರು, ನಮ್ಮ jds ಯುವ ಮುಖಂಡರು ಯಂಗ್ಸ್ಟರ್ ಪ್ರಭಾಕರ್ ಅಣ್ಣ ಅವರು ಒಂದು ಎರಡು ಮಾತು ಮಾತಾಡಬೇಕಾಗಿ ಕೋರ್ತಾ ಇದ್ದೀವಿ.
ಓಂ ಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಪರಾಶಕ್ತಿ. ಎಲ್ಲರಿಗೂ ನಮಸ್ಕಾರ. ಇವತ್ತು ಹೆಬ್ನಿ ಪಂಚಾಯಿತಿ ವ್ಯಾಪ್ತಿಯ ಬಂಗವಾದಿ ಮತ್ತು ತಮರಡ್ಲಹಳ್ಳಿ ಗ್ರಾಮದಿಂದ ಓಂ ಶಕ್ತಿ ಮಾಲಾಧಾರಿಗಳಿಗೆ ಉಚಿತ ಬಸ್ ಸೇವೆಯನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥ ಈ ಭಾಗಕ್ಕೆ ನಾಲ್ಕು ಬಸ್ ಇಲ್ಲಿ ಮತ್ತು ಹೆಬ್ನಿಗೆ ಮೂರು, ಒಟ್ಟು ಈ ದಿನ ಮಾತ್ರ ಏಳು ಬಸ್ಸನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥ ನಮ್ಮ ನಾಯಕರು, ದೀನ ದಲಿತರ ಬಡವರ ಬಂಧು, ನಮ್ಮ ತಾಲೂಕಿನ ಶಾಸಕರು ಆದಂತಹ ಸಮೃದ್ಧಿ ಮಂಜಣ್ಣನವರೇ, ಇದೇ ಜಾಗಕ್ಕೆ ಬಂದು ನಿಮಗೆಲ್ಲ ಶುಭ ಹಾರೈಸಬೇಕಾಗಿತ್ತು. ನಮ್ಮ ತಾಲೂಕಿನ jds ಪಕ್ಷದ ಅಧ್ಯಕ್ಷರು, ಇದಕ್ಕೂ ಬಸ್ಗಳು ಏಳು ಬಸ್ ಇವತ್ತು ಇಲ್ಲಿ ಬರಬೇಕು ಕಾರಣಕರ್ತ ಮುಖ್ಯ ಕಾರಣಕರ್ತರಾಗಿರ್ತಕ್ಕಂಥ ಕಾಡಿನಲ್ಲಿ ನಾಗರಾಜಣ್ಣವರೇ, ಅದೇ ಥರ ನಮ್ಮ ಹಿರಿಯ ನಾಯಕರೆಲ್ಲರೂ ರಘುಪತಿ ರೆಡ್ಡಿ ಅಣ್ಣವರೇ, ನಮ್ಮ jds ಪಕ್ಷದ ಎಲ್ಲ ಹಿರಿಯ ನಾಯಕರುಗಳೇ, ಇಲ್ಲಿ ಮುಖ್ಯವಾಗಿ ಇವತ್ತು ಇಲ್ಲಿ ನಾಲ್ಕು ಬಸ್ ಬರೋಕ್ಕೆ ತುಂಬ ಕಷ್ಟಪಟ್ಟಿರ್ತಕ್ಕಂಥ ನಮ್ಮ ಹೆಬ್ನಿ ಪಂಚಾಯಿತಿಯ ಅಧ್ಯಕ್ಷರಾದ ಭಾಸ್ಕರ್ ಅವರೇ, ಇಲ್ಲಿ ನೆರೆದಿರ್ತಕ್ಕಂಥ ನನ್ನ ಜೊತೆ ನೆರೆದಿರ್ತಕ್ಕಂಥ ನಮ್ಮ ಹೆಬ್ನಿ ಪಂಚಾಯಿತಿಯ ನಾಯಕರುಗಳಾದ ಕೊತ್ತೂರು ವೆಂಕಟರಮಣ್ಣವರೇ, ಕೊತ್ತೂರು ಸೀನಾ ಅವರೇ, ಸುಬ್ಬಣ್ಣವರೇ, ನಮ್ಮ ಮುಷ್ಟೂರು ಪಂಚಾಯಿತಿ ಮಾಜಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದಂತಹ ವರ್ಧನ್ ಅವರೇ, ನಮ್ಮ ಇದೇ ಭಾಗದ ನಾಯಕರಾಗಿರ್ತಕ್ಕಂಥ ಚೌಡರೆಡ್ಡಿ ಅನ್ನವರೇ, ನಮ್ಮ ಇದೇ ಬಂಗವಾದಿ ಗ್ರಾಮದ ಸದಸ್ಯರಾಗಿರ್ತಕ್ಕಂಥ ರಾಘವೇಂದ್ರ ಅವರೇ, ರಾಮಚಂದ್ರ ಅವರೇ, ರೆಡ್ಡಪ್ಪನವರೇ, ನಮ್ಮ ಯಂಗ್ ಯುವ ಮುಖಂಡರಾದಂತಹ ನಾಗಾರ್ಜುನ ಅವರೇ, ನಮ್ಮ ಇಬ್ರಾಹಿಂ ಸಾಹೇಬ್ರೆ, ನಮ್ಮ ಪಕ್ಷದ ಹಿರಿಯ ನಾಯಕರು, ಈ ಭಾಗದಲ್ಲಿ jds ಪಕ್ಷ ಅಂದರೆ ಇಬ್ರಾಹಿಂ ಸಾಹೇಬ್ರ ಹೆಸರು ಹೇಳ್ತಾರೆ. ಇಬ್ರಾಹಿಂ ಸಾಹೇಬ್ರೆ, ಯಲ್ಲಪ್ಪನವರೇ, ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ವಂದಿಸ್ತಾ ಇವತ್ತು ಮುಖ್ಯವಾಗಿ ಒಂದು ವಿಷಯವನ್ನು ನಾವು ಮಾತಾಡಲೇಬೇಕು. ನಮ್ಮ ನಾಯಕರು ಆದಂತಹ ಸಮೃದ್ಧಿ ಮಂಜಣ್ಣವರು ನಿಜವಾದ ಸಮಾಜ ಸೇವಕರು ಅಂದರೆ ನಮ್ಮ ಸಮೃದ್ಧಿ ಮಂಜಣ್ಣವರು.
ಶಕ್ತಿ ಗಲಾಶೆ.
ಯಾಕೆ ಈ ವಿಷಯ ಹೇಳಬೇಕು ಅಂದರೆ, ಮುನ್ ಹಿಂದಿನ ವರ್ಷ ಸುಮಾರು ಸಮಾಜ ಸೇವಕರು ಬಂದಿದ್ದರು. ನಾನು ಬಸ್ ಕೊಡ್ತೀನಿ, ನನ್ನ ಸಿವಿಲ್ ಬಸ್ಸನ್ನೇ ನಾನು ಖರೀದಿ ಮಾಡಿದ್ದೀನಿ, ಮೂರ್ನಾಲ್ಕು ಬಸ್ಸು ನಿಮಗೋಸ್ಕರ ಇಟ್ಟಿದ್ದೀವಿ ಅಂತ ಹೇಳಿ, ಮತ್ತೆ ವರ್ಷ ವರ್ಷನೂ ನಾವು ಕೊಡ್ತೀವಿ ನೀವು ಕೊಡ್ತೀವಿ ಅಂತ ಹಿಂದೆ ಮುಂದೆ ಆಗಿ ಒಬ್ಬರ ಮೇಲೆ ಒಬ್ಬರು ಬಂದಿದ್ರು ಹಿಂದಿನ ವರ್ಷ. ಈ ವರ್ಷ ಕಾಣ್ತಾ ಇರೋದು ಯಾರು? ಓನ್ಲಿ ನಮ್ಮ ದೀನದಲಿತರ ಬಡವರ ನಾಯಕರಾದಂತಹ ನಮ್ಮ ಶಾಸಕರು ಸಮೃದ್ಧಿ ಮಂಜಣ್ಣನವ್ರದ್ದು ಮಾತ್ರ.
ಬೇರೆ ಯಾರಾದರೂ ಬಂದ್ರ ಈ ಸಲ? ಯಾರಾದರೂ ಕೊಟ್ರಾ? ಇಲ್ಲ. ಅದೇ ನಾಯಕರನ್ನ ನಾವು ನೆನೆಸ್ಕೊಳ್ಳುತ್ತಾ ನೀವುಗಳು ಸುಖಕರ, ನಿಮಗೆಲ್ಲರಿಗೂ ಸುಖಕರ ಪ್ರಯಾಣವಾಗಿ ನೀವು ಆ ದೇವರ, ಆ ತಾಯಿಯ ಆಶೀರ್ವಾದ ಪಡೆದು ನಿಮ್ಮಗಳಿಗೆ ಅಷ್ಟ ಐಶ್ವರ್ಯ, ಭಾಗ್ಯ, ಆರೋಗ್ಯವನ್ನು ಕೊಟ್ಟು ಆ ತಾಯಿ ಚಾಮುಂಡೇಶ್ವರಿ, ಆ ತಾಯಿ ಓಂ ಶಕ್ತಿ ನಿಮ್ಮನ್ನೆಲ್ಲ ಕಾಪಾಡಲಿ ಅಂತ ಹೇಳ್ಬಿಟ್ಟು ಇದೇ ಥರ ಸಮಾಜ ಸೇವೆ ಮಾಡುತ್ತಿರುವ ನಮ್ಮ ನಾಯಕರಾದ ಸಮೃದ್ಧಿ ಮಂಜಣ್ಣನವ್ರಿಗೂ ಆ ತಾಯಿಯ ಆಶೀರ್ವಾದ ಇರಲಿ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ನಿಮ್ಮಗಳ ಆಶೀರ್ವಾದ ನಮ್ಮ ನಾಯಕರುಗಳ ಮೇಲೆ, ನಮ್ಮ ಪಕ್ಷದ ಮೇಲೆ ಇರಲಿ ಅಂತ ಹೇಳಿ ಈ ನಿಮ್ಮೆಲ್ಲರಿಗೂ ಒಂದು ಸುತ್ತ ನಾನು ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಜೈ ಓಂ ಶಕ್ತಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.